ಇಲ್ಲಿ ನೋಡಿ ಎಷ್ಟು ಮೀನು ಸಿಕ್ಕಿದೆ. ಇವಾಗ ಐಸ್ತೀನಿ. ಕಾಣೋದಕ್ಕೆ ಪ್ರೇಕ್ಷಕರು ನೋಡಿ. ಇಲ್ಲಿ ನೋಡಿ, ಜಳ್ಳಿ ತಿಂದ ಮೀನು ನೋಡಿ. ಮತ್ತೊಂದು ಕೊಕ್ಕರೆ ಅದು ಕಣ ತಪ್ಪು. ನೋಡಿ, ನನ್ನ ಬಲೆಗೆ ಒಂದೆರಡು ಕರ್ಸಿ, ಇದು ಸಕ್ಕರೆ ಮೀನು, ಕೊಕ್ಕರ ಇದೆಲ್ಲ ತಾಗಿದೆ ನೋಡಿ. ಅಲ್ಲಿ ಹೋಗ್ಬಾರ್ದು, ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಮಕ್ಕಳು ಕಾಣ್ತಾ ಇದ್ದಾರೆ. ಏನೋ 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 ನೋಡಿ, ಇಟ್ಟು ಸಪೂರ್ ಇದ್ರ ಮೇಲೆ ನಾವು ಹೋಗ್ಬೇಕೀಗ. ಹೋಗೋರು ತಪ್ಪಿಸಿ ಎದುರು ಬೇಡ. ಎಳಿತದೇನಾ? ಎಳ್ರತ್ತು ಎಳ್ಕೋತ ತಲೆ ಬಿಸಿ ತಕೊಂಬೇಡ, ತೆಗಿಬೇಡ ಅಣ್ಣ, ಗನ ಮುಂದಾಕನ್. ಹಂಗೆ ಎಳಿಬೇಡ, ಅದು ಇದ್ರ ಎಳಿ ಯಾರೇ ಅಲ್ಲ, ಪ್ಲಾಸ್ಟಿಕ್ ಯಾರೇ ಅದು. ಮತ್ತೆ ಹೋಯ್ತಂದ್ರೆ ಹೋಯ್ತು. ಹೌದೌದು, ಅದೊಂದು ತಪ್ಸು ಮಗ. ಕೊಕ್ಕರ್ ಬಂದ್ಬಿಟ್ಟದ ಮರ. ಹೆಂಗೆ ಬಲೆಲ್ಲ ಹೊರ್ದ ಕೂರೆ ಒಂದು ಕರ್ಸಿ ಜಪ್ಸು ಕಕ್ಕಂಡೆ. ಹಾಂ, ಹೆಂಗೆ ಬಲಿ ಹೋದ್ರು ಅಡ್ಡಿಲ್ಲ ತಪ್ಸಕ. ಸಕ್ಕರೆ ಮೀನು ನಾಲ್ಕು ಗನ ಹತ್ತಾಗ ಪರಮ್ ಮೀನು. ಹಂಗೆ ಹಂಗೆ ನೋಡಿ, ಅವ್ನು ತಪ್ಪಿಸ್ತಾ ಇದ್ದಾನೆ ಕರ್ಸಿ. ನೋಡಿ. ಕರ್ಸೆ ಕರ್ಸೆ ಗಟ್ಟಿ ಮಾಡಿ ಇಟ್ಕ. ಹಾಂ, ಎಳಿತಾ ಇದೆ ಕಣಲ್ಲೆಲ್ಲ. ಏನೋ ನೋಡಿ, ಇನ್ನೊಬ್ಬ ಬಂದ.
ಇನ್ನೊಬ್ಬ ಕೊರಗ.
ಎಲ್ಲ ಮೂಕ ಪ್ರೇಕ್ಷಕರು ಇಲ್ಲಿ ನೋಡಿ. ಎಲ್ಲ ಶಾಲೆಗೆ ರಜೆ ಅಲ್ಲ, ಎಲ್ಲ ಇಲ್ಲಿ ಎಕ್ಕತಾವ್ರೆ. ನಮ್ಮೂರ ಹೊಳೆ ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಹಾಕಿಟ್ಟಾರೆ. ಮನೆ ಖಾಲಿ ಆಗುದಿಲ್ಲ ಅಂತ ಬಾ ಹೊಳೆಗೆ ತಂದು ಹಾಕಿಸೋದು, ಬೇರೆ ಕೆಲಸನೇ ಇಲ್ಲ ನಮ್ಮ ಜನ. ಅಷ್ಟೇ ಆಗ್ತಾ ಇದ್ದಾರೆ ಇಲ್ಲಿ ನೋಡಿ. ಮತ್ತೊಂದೆರಡು ಜನ ಬರ್ತಾ ಇದ್ದಾರೆ. ಹಾಂ, ಬನ್ನಿ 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 ನೋಡಿ. ಹಾಂ, ಮೋಹಿತ್ ಹಂಗೆ ನೆಕ್ಕಂತ ಹೋಗು ಮಗ. ಏನಾದ್ರು ಕಾಮ.
ಹಾಂ, ಹೌದೌದು, ನನ್ನ ಮಿಡುಕ್ತದೇವು. ಅಲ್ಲಿವರೆಗೆ ಬಲೆ ಇದೆ, ಅಲ್ಲಿವರೆಗೆ ಎಷ್ಟು ಮೀನು ತೆಗೆದ ಕಾಣು. ಹಾಂ, ಎಂತಾಯ್ತು ಮಗ? ಹಾಂ, ಬನ್ನಿ ಬನ್ನಿ. ಅಲ್ಲಿ ನೋಡಿ, ಇನ್ನೂ ಎರಡು ಜನ ಬಂದ್ರು ಇಲ್ಲಿ. ನೋಡಿ.
ನೋಡ್ತಾನೆ ಇರ್ಬೋದು.
ಹಾಂ, ಬನ್ನಿ ಬನ್ನಿ. ನೋಡಿ ಇಲ್ಲೆಲ್ಲ ಮೀನು ತಪ್ಪಿಸ್ತಾ ಇದ್ದಾರೆ. ನಮ್ಮೂರ ಹೊಳೆಯಲ್ಲಿ ಬಲೆ ಹಾಕಿಟ್ಟಿದ್ದೆ, ಅದಕ್ಕೊಂದು ನಾಲ್ಕು ಮೀನು ತಾಗಿದೆ, ಅದನ್ನ ತಪ್ಪಿಸ್ತಾ ಇದ್ದಾರೆ ನೋಡಿ. ಹಾಂ, ಅಲ್ಲಿ ನೋಡಿ ಕೊಕ್ಕರ್ ತಾಗಿದೆ, ಅವ್ನು ತಪ್ಪಿಸ್ತಾ ಇದ್ದಾನೆ.
ಅಲ್ಲೊಂದು ಕಾರ್ಸಿ.
ಹ್ಞೂ, ಕರ್ಸಿ ಬಿದ್ದದಲ್ಲೇ ತಪ್ಸು. ಕರ್ಸಿ ಒಂದು ನಾಲ್ಕೈದು ಬಿದ್ದದಲ್ಲಿ ಮೂರು ಕೊಕ್ಕರ್ ಸಿಕ್ತಾ?
ಅರ್ಧ ತಿಂದಾಕ.
ಅದು ತಪ್ಸಕ್ ಮಗ, ಅದು ಈಗಿನ ಬರ್ತಕ್ಕೆ ತಾಗದ್ದದು.
ಅಲ್ಲೊಂದು ಕಾರ್ಸಿ, ಅಲ್ಲೊಂದು ಕಾರ್ಸಿ ಪಂಡನೆ.
ಅಡ್ಡಿಲ್ಲ, ಬರ್ತಾರೆ ಬರ್ತಾರೆ, ಅವ್ರು ಎಲ್ಲೂ ಹೋಗುದಿಲ್ಲ, ಇಲ್ಲೇ ಬರ್ತಾರೆ.
ಜೀವನಲ್ಲ ಮರೆ.
ಬಲಿ ನೆಗದು ಕಣ ಮಗ, ಜಳ್ಳಿ ಅದೇ ಕಣ. ಅಂದರೆ ಲಾಸ್ಟ್ ಎಂಡಿಗೆ ಜಳ್ಳಿ ಇರ್ತದೆ ಇರುವುದರೆ. ಇಲ್ಲಿ ಎಂತದ ಕಣ, ಇಲ್ಲಿ ಎಂತದ ಕಣ?
ಎಂತ ಕರ್ಸಿ ಕರ್ಸಿ ನೀನೇ ಕೋಲ್ಕತ್ತಾ ಬಂದೆ.
ಇಲ್ಲ. ಹ್ಞೂ
ಒಂದು ಕರ್ಸಿನಲ್ಲ,
ಹ್ಞೂ ಪ್ರೇಕ್ಷಕರು ಹೆಚ್ಚಾಗ್ತಾವ.
ನಾವು ನಾಳೆಗೆ ಬಲಿ ಹಾಕ್ಬೇಕು. ನಾವು ನಾಳೆ ಬಲಿ ಹಾಕ್ಬೇಕು.
ನೀವು ನಾಳೆಗೆ ಬಲಿ ಹಾಕುದಾಯ್ತಲ್ಲ.
ಇದು ರಾತ್ರಿ ಹಾಕದ.
ಹಾಂ, ಬಲಿ ತಕಪ್ದಾರ ಹೋಗಿ.
ನಿಂಗ್ ಬೇಡ, ನಿಂಗ್ ಬೇಡ.
ಹ್ಞೂ, ಇವತ್ತು ಒಂದಿನ ಹಾಕೇ ಇರಲಿ, ನಾಳೆ ಬೆಳಿಗ್ಗೆ ತಕೋಗಿ.
ನಮ್ಮ ಕೊಡಲ್ಲ ಪ್ರೇಕ್ಷಕರ.
ಕರ್ಸಿ ಒಂದೇ, ಮತ್ತೆ ಎಂತ ಬೀಳಲಿಲ್ಲ. ಹೋಯ್ತಾ ಹೋಯ್ತಾ? ಇಲ್ಲ, ಅದಲ್ಲ ಅದಲ್ಲ, ಇಡಿ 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 ಇಡಿ.
ಹೋಯ್ತಾ ಹೋಯ್ತಾ ಹೋಯ್ತಾ.
ಅಲ್ಲ, ಬಲಿ ನೆಗದು ಕೊಟ್ಟು ವಾಪಸ್ ಬಿಟ್ಟು ಕೊಟ್ಟೆ ಅಲ್ಲ ಮರ ನೀನು.
ಅದು ಎರಡು.
ಹೋಯ್ತಾ ಹೋಯ್ತಾ?
ಹೋಯ್ತಾ. ಇಲ್ಲೊಂದು.
ಮತ್ತೊಂದದೇ ಮಗ ಬದಿಗಿರು ಬಗ್ಗಿಲಿ ಮತ್ತೆ.
ಇಲ್ಲೊಂದು. ವಿಡಿಯೋ ಮಾಡ್ತಾನೆ ಇರಿ. ಪ್ರೇಕ್ಷಕರು ಜಾಸ್ತಿ ಆಗ್ತಾ ಇದ್ದಾರೆ.
ಅಯ್ಯಯ್ಯಪ್ಪ, ಜಾಗ್ರತೆ. ಹಾಂ, ಪ್ರೇಕ್ಷಕರು ಜಾಸ್ತಿ ಆಗ್ತಾವ್ರಿ, ಇಲ್ಲಿ ಮೀನು ತಪ್ಸೋರು ಜಾಸ್ತಿ ಆಗ್ತಾವ್ರೆ.
ನೀನ್ ತಪ್ಸೋದಲ್ಲ, ನೀನೇ ಇದೆ ಅಷ್ಟು ಜನ ಜಾಸ್ತಿ.
ಬರ್ತದ ನೀರು ಜಾಸ್ತಿ ಆಗ್ತದ ಇಲ್ಲಿ. ನೋಡಿ, ಬರ್ತದ ಕೈಗೆ ಬಿದ್ದದ ಮೀನು ಇದೆಲ್ಲ. ತೋರ್ಸ ಒಂದ್ಸಲ, ಕೊಟ್ಟಿ ತೋರ್ಸ. ಏ ಇರೋ, ಕೊಟ್ಟಿ ತೋರ್ಸ. ಇಲ್ಲಿ ನೋಡಿ, ಎಲ್ಲ ಮೀನು ಇದೆ, ಆದ್ರೆ ಜಳ್ಳಿನೇ ಬೀಳಲಿಲ್ಲ. ರಾತ್ರಿ ಬಲೆ ಹಾಕಿದ್ದೆ, ಏನೂ ಬೀಳಲೇ ಇಲ್ಲ. ಇವಾಗ ಬಲೆ ಅದೇ ಬಲೆನೇ ಇಲ್ಲೇ ಇಟ್ಟಿದ್ದೆ. ಈಗ ನೋಡಿ, ಒಂದು ನಾಲ್ಕು ಕರ್ಸೆ, ಸಕ್ಕರೆ ಮೀನು.
ಅದೇ ಇಲ್ಲಿ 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 ಹೇಳ್ಕ ನಾ ಗೊತ್ತಿಡ್ಕೊಂಡು.
ಹಾಂ, ಅಲ್ಲೊಂದು ಕರ್ಸಿ ಬಿದ್ದ, ಅಲ್ಲೊಂದು ಕರ್ಸಿ ಬಿದ್ದು.
ಕರ್ಸಿ ರಾಸಿ.
ಹ್ಞೂ, ಕರ್ಸಿ ಬೀಳಿ, ಕರ್ಸಿ ಬೀಳಿ. ಇಲ್ಲಿ ನೋಡಿ ಮೀನು ನೋಡಿ,
ನಾವು ನಾಳೆ ಬಲೆ. ಈಗ ತಕೋತೆ ಎಲ್ಲ ತರ ಬಲೆ. ಆಯ್ತು, ಸಣ್ಣ ತೂತನ್ ಬಲೆ.
ಕೊಕ್ಕರ್ ಕೊಕ್ಕರ್ ನೋಡಿ, ಸಣ್ಣ ಕೊಕ್ಕರ್ ಬಂದಿದೆ.
ಇಲ್ಲಿ ನಮ್ಮಲ್ಲಿ
ಹೊಳೆಯಲ್ಲಿ ಕೊಕ್ಕರ್.
ದೊಡ್ಡದಾಸಿ ಕೆಂಪು.
ಅದು ತಪ್ಪಿಸ್ತಾ ಇದ್ದಾನೆ.
ಹ್ಞೂ ಹ್ಞೂ ಕರ್ಸಿನಿ ಲಾಸ್ಟ್ ಎಂಡ್ ಬಲಿ. ಬೇಕಾದ್ರೆ ಬಲಿ ಹೀಗೆ ಬಿಚ್ಚಿಗೆ ತಕೋಗ್ಬಿಡಿ, ಮತ್ತು ಕಡೆಗೆ ಇಟ್ಟರೆ ನನ್ನ ಮಕ್ಕಳೆಲ್ಲ ಹೊರದಾಕ್ತಾರೆ. ಬಲಿ ತಕೋಗಿ. ಈಗ ನೋಡಿ ಇಷ್ಟು ಮೀನು ಸಿಕ್ಕಿದೆ. ಒಬ್ಬರ ಮನೆ ಸಾರಿಗೇನು ತೊಂದರೆ ಇಲ್ಲ. ಇಲ್ಲಿ ನೋಡಿ, ಒಬ್ಬರ ಮನೆ ಸಾರಿಗೇನು ತೊಂದರೆ ಇಲ್ಲ. ರಾತ್ರಿ ಹಾಕಿಟ್ಟಿದ್ದೀವಿ, ಮಕ್ಕಳು ಬಿಚ್ಚಿದ್ದಾರೆ, ಇದನ್ನು ಮಕ್ಕಳಿಗೆ ಕೊಡ್ತೀನಿ. ಇದರಲ್ಲಿ ಒಂದು ಎರಡು ಮೀನಿದೆ, ಅದನ್ನೇ ಎತ್ಕೋತೀನಿ. ಬಲೆ ಬಿಚ್ಚಕ್ಕೆ ಬರ್ತದೆ, ಬಿಚ್ಚ ನೋಡಿ. ಅಲ್ಲಿ ಅಲ್ಲಿ ಕಟ್ಟನ, ಅಲ್ಲಿ ಕಟ್ಟನ.
ದರ್ಶನ್ ಇಲ್ಲಿಂದೆಲ್ಲ ಕಂಡು
ಹ್ಞೂ ಹ್ಞೂ ಅಲ್ಲೂ ಕೆಳಗೂ ಕಟ್ಟಾನೆ, ಅದನ್ನ ಬಿಚ್ಚು. ಹಂಗೆ ಎಳಿಬೇಡ, ಬರುವುದಿಲ್ಲ ಅದು, ಸಿಕ್ಕಾಕ ಬಿತ್ತದೆ. ಕಲ್ಲದೆಲ್ಲ ತಪ್ಪಿಸ್ಕೊಂತ ಬರ್ಬೇಕು. ಹೆಂಗೆ ತಪ್ಪಿಸ್ಕೋತ್ರಿ ಕಾಣಿ. ಹ್ಞೂ
ನೋಡಿ.
ಹ್ಞೂ ನೋಡಿ ಫ್ರೆಂಡ್ಸ್, ಇಷ್ಟು ಮೀನು ಸಿಕ್ಕಿದೆ. ಇಲ್ಲಿ ದೊಂಬರಾಟ ಮಾಡ್ತಾವನು ಒಂದು ಬದಿಗೆ. ಇಲ್ಲಿ ನೋಡಿ, ಇದೆಲ್ಲ ಮಕ್ಕಳಿಗೆ. ಇಲ್ಲ ಆ ಬಲಿನೂ ಮಕ್ಕಳಿಗೆ ಕೊಟ್ಟು ಕಳಿಸ್ತೀನಿ ಇವಾಗ. ಇದ್ರಲ್ಲಿ ಒಂದು 4 ಮೀನು ನಾ ತಗೊಳ್ತೀನಿ. ಅಬ್ಬಾ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರಂತೆ. ಎಲ್ಲ ಶಾಲೆಗೆ ರಜೆ, ಎಲ್ಲ ಮಳ್ಳಾರಿತಾವ್ರಿ ಇಲ್ಲಿ.
ನಾಯಿ.
ಗಾಳ ಏನಾಯ್ತು ಕಮ್ಮ. ಇಲ್ಲಿ ನೋಡಿ ಎಷ್ಟು ಮೀನು ಸಿಕ್ಕಿದೆ. ಇವಾಗ ಐಸ್ತೀನಿ, ಕಾಣೋದಕ್ಕೆ ಪ್ರೇಕ್ಷಕರು ನೋಡಿ.
ಇಲ್ಲಿ
ಇಲ್ಲಿ ನೋಡಿ ಜಳ್ಳಿ ತಿಂದ ಮೀನು ನೋಡಿ. ಇಲ್ಲಿ ನೋಡಿ, ಇದು 4 ಕೊಕ್ಕರ್ ಇದೆ. ಆ 4 ಕೊಕ್ಕರ್ನ ತೊಗೊಂಡು ಹೋಗ್ತೀನಿ. ಅವ್ರು 2 ಜನ ಬಲೆ ತಪ್ಪಿಸ್ತಾ ಇದ್ದಾರೆ, ಅವರೇ ಇಲ್ಲಿ ಅಲ್ಲೇ ಇದ್ದಾರೆ. ಅವ್ರಿಗೆ ಆ ಬಲೆನ ಕೊಟ್ಟಿದ್ದೀನಿ, ಅವರು ತಪ್ಪಿಸಿ.
ನಮ್ಮ ಊರಿಗೆ
4 ಕೊಕ್ಕರ್ ಸಿಕ್ಕಿದೆ, ಕೊಕ್ಕರ್.
ನಮ್ಮ ಊರಿಗೆ ಫಸ್ಟ್ ಅಂತ.
ಓ, ನಾ ಮೀನು ಫೋಟೋ ತಕೊಂಡಿಲ್ಲಲ್ಲ.
ಜೀವ ಇದ್ರ ಬಿಟ್ಟ.
ಹೋಯ್ ಟಾಟಾ ಟಾಟಾ ಎಲ್ಲರಿಗೂ. ಎಲ್ಲ ಶಾಲೆಗೆ ರಜೆಪ್ಪ.
ಅಲ್ಲಿ ಜೀವಿತನ್ ಕೊಡ ಅಂತ ಬಿಟ್ಟ ಹಿಡ್ಕೊಂಡ್. ಜೀವದೇ ಕಾಮನೆ ನೀರೇ ಬಿಟ್ಟಾಳು ಓಡ.
ಓಹ್, ಹೊಡೋಯ್ತಾ ಅತ್ಯ.
ಇವಳೆ ಇಲ್ಲಿ ಕಾಣಬಹುದು.
ನೋಡಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಆಗಿ ಕಮೆಂಟನ್ನು ಮಾಡಿ ಅಂತ ಹೇಳ್ತೀನಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.